PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಕುಣಿಗಲ್ ತಾಲೂಕಿನ ಗುತ್ತಿಗೆದಾರರು ಸಂಕಷ್ಟದಲ್ಲಿದ್ದಾರೆ. ಇವರು ಸುಮಾರು 2 ವರ್ಷದಿಂದ 450 ಕೋಟಿ ರೂಪಾಯಿಗಳು ಸರ್ಕಾರದಿಂದ ಬಾಕಿ ಉಳಿದಿದೆ. ಈ ಬಾಕಿ ಹಣ ಬರದಿದ್ದರೆ ನಾವೆಲ್ಲರೂ ಆತ್ಮಹತ್ಯೆ ಮಾಡಿಕೊಳ್ಳಬೇಕಾಗುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಸರ್ಕಾರ ದಯ ಮರಣವನ್ನಾದರೂ ಕರುಣಿಸಲಿ ಎಂದು ಇಡೀ ಶಾಪ ಹಾಕುತ್ತಿದ್ದಾರೆ.
ನಮ್ಮ ಗುತ್ತಿಗೆದಾರರಿಗೆ ಸುಮಾರು 2 ವರ್ಷದಿಂದ ಸುಮಾರು ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಸರಿಯಾಗಿ ಬಿಲ್ಗಳು ಬರ್ತಾ ಇಲ್ಲ. ಈಗ PWD 2023ರಿಂದ ಕೊಡ್ತಾರೆ LOC, ಈಚೆಗೆ ಬಂದೇ ಇಲ್ಲ. PWD ಇರ್ಬೋದು, ಆಮೇಲೆ ಅದೇ CNNL Kaveri ನೀರಾವರಿ ನಿಗಮದಲ್ಲಿ ಪೆಂಡಿಂಗ್ ಯಾವ ಬಿಲ್ಗಳು ಬರ್ತಾ ಇಲ್ಲ. ಮತ್ತು ಜಿಲ್ಲಾ ಪಂಚಾಯತಿಲಿ 50-50 ಬರುವಂಥ ಹೆಡ್ಡು ಸುಮಾರು ಅಪ್ರೂವಲ್ ಕೊಟ್ಟರೆ ಅವಕ್ಕೆ ಒಂದು ವರ್ಷ 2 ವರ್ಷದ ಪೇಮೆಂಟ್ ಬರ್ತಾ ಇಲ್ಲ. ಜಿಲ್ಲಾ ಪಂಚಾಯತಿ ಬರ್ತಾ ಇಲ್ಲ. 50-50 ಬರುವಂಥ ಒಂದು ಹೆಡ್ಡಲ್ಲಿ ಅಪ್ರೂವಲ್ ಕೊಟ್ಟರೆ ಯಾವ ವರ್ಕ್ ಕೂಡ ದುಡ್ಡೇ ಬಿಡುಗಡೆ ಆಗ್ತಾ ಇಲ್ಲ. ಮತ್ತು ಪುರಸಭೆ ಹೆಡ್ಡಲ್ಲಿ SFC ಅಂತ ಟೆಂಡರ್ ಕರ್ತಾರೆ. ಹಿಂದೆ chief officer account ready amount ಕೊಡಲ್ಲ SFC ಅಂತ ಹೆಡ್ಡಲ್ಲಿ. ಈಗ ಸರ್ಕಾರದ ಬಿಲ್ಲು ಬೆಂಗಳೂರು ಹೋದ್ರು ಪೇಮೆಂಟ್ ರಿಲೀಸ್ ಆಯ್ತಲ್ಲ SFC ಪುರಸಭೆಯಲ್ಲಿ. ಮತ್ತೆ MI minor irrigation ಬಿಡುಗಡೆ ಆಯ್ತಲ್ಲ. ಆಮೇಲೆ JJM ಅಲ್ಲಿ JJM ready ದುಡ್ಡು ಅಂತ ಹೇಳ್ತಾರೆ, ಆ ಬಿಲ್ಗಳು ಕಾಂಟ್ರಾಕ್ಟ್ ತಲುಪ್ತಲೇ ಇಲ್ಲ ಯಾರು. ಸುಮಾರೆಲ್ಲ ಪೆಂಡಿಂಗ್ ಇರ್ತವೆ. ಅದಕ್ಕೆ ನಾವು ಮುಂದಿನ ದಿವಸಗಳಲ್ಲಿ ಉಗ್ರ ಹೋರಾಟ, ಕೆಲಸಗಳು ಕಾಮಗಾರಿ ಸ್ಥಗಿತ ಮಾಡಿ ಉಗ್ರ ಹೋರಾಟ ಮಾಡಬೇಕು ಅಂತ ಎಲ್ಲ ನಾವು ಚರ್ಚೆ ಮಾಡಿ ಎಲ್ಲ ಗುತ್ತಿಗೆದಾರರು ಬಂಧುಗಳು ಸೇರಿ ನಿರ್ಣಯ ಮಾಡಬೇಕು ಅಂತ ಎಲ್ಲನ
ಸೇರ್ಕೊಳ್ಳಂಗೆ. ವಿಚಾರ ಕೊಡಿ.
ಮಾತಾಡ್ತಾ ಇದೀವಿ.
ಒಟ್ಟು ಟೋಟಲ್ ಎಷ್ಟು ಸಾವಿರ ಕೋಟಿ ರೂಪಾಯಿ ಬರಬೇಕು ಎಲ್ಲ ಇಲಾಖೆಯಿಂದ?
ಎಲ್ಲ ಇಡೀ ರಾಜ್ಯದಾಗ ಇದು
ನಿಮ್ದು ಇಲ್ಲದೆ ತಾಲೂಕದು
ಕುಣಿಗಲ್ಲಿ PWD ಇಂದ 200 ಕೋಟಿ ಪೆಂಡಿಂಗ್ ಇದೆ. PWD PWD
PWD ಇನ್ನು ಬೇರೆ ಬೇರೆ ಇಲಾಖೆ MOC 150 ಕೋಟಿ ಪೆಂಡಿಂಗ್ ಇದೆ. CNL Kaveri ನೀರಾವರಿ ನಿಗಮ.
ಒಂದು ನಿಮಿಷ, ಒಂದು ನಿಮಿಷ, ಬರ್ಕೋಬೇಕು ನಾವು.
ಒಬ್ಬೊಬ್ರು ಹೇಳಿ, 200 ಕೋಟಿ ರೂಪಾಯಿ ಹೇಳಿ ಅಂತ ಹೇಳಿ. ಆಮೇಲೆ
CNL ಎಷ್ಟು ಇರ್ಬೋದು? 150 ಕೋಟಿ ಸಹ
150.
ಯಾವುದು?
ಕಾವೇರಿ ನೀರಾವರಿ ನಿಗಮದಿಂದ ಹೆಬ್ಬೂರು, ಯಡಿಯೂರು ಎಲ್ಲ ಸೇರ್ಕೊಂಡು
ಆಮೇಲೆ ಹೇಳಿ ಇನ್ನು ಬೇರೆ ಬೇರೆ ಇಲಾಖೆ.
JJM
JJM
JJM ಹತ್ತತ್ರ ಒಂದು 30 ಕೋಟಿ ಪೆಂಡಿಂಗ್.
30
ಜಾಸ್ತಿ
ಅಲ್ಲ, ಕುಣಿಗಲ್ ತಾಲೂಕು ಕೇಳ್ತಾರೆ
ಒಂದು 50 ಕೋಟಿ ಪೆಂಡಿಂಗ್ ಇದೆ ಸರ್.
72 ಬಿಲ್ಲು, 72 ಬಿಲ್ಲು ಬ್ಯಾಲೆನ್ಸ್ ಇದೆ.
ಸರ್. 70.
ಆಮೇಲೆ ಇನ್ನು ಇಲಾಖೆ.
ಪಂಚಾಯತ್ ರಾಜ್.
ಪಂಚಾಯತ್ ರಾಜ್ ಜಿಲ್ಲಾ ಪಂಚಾಯತಿ ಅಲ್ಲಿ ಸುಮಾರು ಒಂದಷ್ಟು ಒಂದು ಎಷ್ಟು ಒಂದು 60 ಕೋಟಿ ಐತೆ.
60 ಕೋಟಿ ಇದೆ.
ಪುರಸಭೆಯಲ್ಲಿ SFC ಅಂತ ನಾ 5 ಕೋಟಿ ಟೆಂಡರ್ ಕರೆದು ಅದು ದುಡ್ಡೇ ಬಿಡುಗಡೆ ಆಯ್ತಲ್ಲ SFC ಹೆಡ್ಡಲ್ಲಿ.
ಅಲ್ಲ ಸರ್?
ಹ್ಞೂ, ಆಮೇಲೆ?
ಹಾಂ, SFC 2 ವರ್ಷ ಆಯ್ತಲ್ಲ, ದುಡ್ಡೇ ಬಿಡುಗಡೆ ಆಯ್ತಲ್ಲ. ಮೈನರ್ ಇರಿಗೇಷನ್ ಅಲ್ಲಿ ಸಣ್ಣ ನೀರಾವರಿಗೆ ಅಲ್ಲಿ ಬರ್ತಾ ಇಲ್ಲ.
ನಾನು ಚಿಲ್ಲರೆ, ಓಕೆ.
ಇವರು ಸರ್ಕಾರ ದುಡ್ಡಿದ್ರೆ ನಮಗೆ ಟೆಂಡರ್ ಕರಿಬೇಕು ಸರ್. ದುಡ್ಡಿಲ್ಲ ಅಂದ್ರೆ ಇವ್ರು ಟೆಂಡರ್ ಕರಿಬಾರ್ದು. 1:1, 1 ಕೋಟಿ ದುಡ್ಡ್ರೆ, 1 ಕೋಟಿ ದುಡ್ಡಿದ್ರೆ 10 ಕೋಟಿ ಟೆಂಡರ್ ಕರೀತಾರೆ ರಾಜ್ಯ ಸರ್ಕಾರ. 1:1 ದುಡ್ಡಿದ್ರೆ, 1 ಕೋಟಿ ಇದ್ರೆ 1 ಕೋಟಿ ಟೆಂಡರ್ ಕರೀರಿ. ಮಾಡ್ಕೊಡೋರೆ ಅದು ಪ್ಯಾಕೆಟ್ ಟೆಂಡರ್ ನಿಲ್ಲಿಸ್ಬೇಕಲ್ಲ ನಾವು. ಸಣ್ಣ ಪುಟ್ಟ ಗುತ್ತಿಗೆದಾರ ಕೆಲಸ ಸಿಗ್ಬೇಕು.
ಈಗ 2 ವರ್ಷ
ಇವತ್ತು ಇವರು ಗುತ್ತಿಗೆದಾರರಿಗೆ ಏನ್ ಮಾಡಬೇಕು? ನಮ್ಗೆ ಬಿಲ್ಗಳು ಕೊಡ್ತಾ ಇಲ್ಲ. ಬಿಲ್ಗಳು ಕೊಡಲ್ಲ. ನಾವು ಬ್ಯಾಂಕ್ಗಳಲ್ಲಿ ಸಾಲ ಮಾಡಿದೀವಿ, ವೆಹಿಕಲ್ ಲೋನ್ ಮಾಡಿದೀವಿ, ಓಡಿ ಕಟ್ಟಬೇಕು. ಇವರು ಈಗ ಇದು ಏನು ಇದನ್ನ ಮಾಡೋಲ್ಲ, ಮೈಕ್ರೋ ಫೈನಾನ್ಸ್ ಆ ಮಾಡೋಕೆ ಈಗ ಯಾರು ವಸೂಲು ಮಾಡ್ದಂಗೆಲ್ಲ ಆದೇಶ ತಂದರೆ ನಮಗೂ ಇವ್ರು ಏನ್ ಮಾಡಬೇಕು? ಈಗ ಕಾಂಟ್ರಾಕ್ಟ್ಗಳು ಏನು ಬ್ಯಾಂಕಲ್ಲಿ ಸಾಲ ಮಾಡಿ ಓಡಿ ತಗೊಂಡ್ರೆ, ವೆಹಿಕಲ್ ಲೋನ್ ತಗೊಂಡ್ರೆ ಬಡ್ಡಿ ಮನ್ನಾ ಮಾಡಲಿ, ಇಲ್ಲ ಅಂದ್ರೆ ಇವರು ಬಡ್ಡಿ ಮನ್ನಾ ಟೈಮ್ ಎಕ್ಸ್ಟೆಂಡ್ ಮಾಡಲಿ, ಇಲ್ಲ ಅಂದ್ರೆ ನಮಗೆ ಇವರು ಪೇಮೆಂಟ್ ಕೊಡಲಿ. ನಮ್ಗೆ ಯಾರು ಬಡ್ಡಿ ಮನ್ನಾ ಬೇಡ, ಕಾಂಟ್ರಾಕ್ಟ್ ನಮ್ಗೆ ಏನು ಕೆಲಸ ಮಾಡ್ದಂಗೆ ಪೇಮೆಂಟ್ ಕೊಡಲಿ ಇವರು. ಇಲ್ಲ ನಾವು ಎಲ್ಲ ಸಾಲ ತಗೊಂಡಿದೀವಿ, ಎಲ್ಲ ಬ್ಯಾಂಕ್ಗಳಲ್ಲೆಲ್ಲ ತಗೊಂಡಿದ್ದೀವಿ, ಓಡಿ ತಗೊಂಡಿದ್ದೀವಿ, ವೆಹಿಕಲ್ ಲೋನ್ಗಳು ಕಟ್ಟಕ್ಕಾಗಲ್ಲ. ಅದನ್ನೆಲ್ಲ ಬಡ್ಡಿ ಮನ್ನಾ ಮಾಡಿ ಪೋಸ್ಟ್ ಪೋನ್ ಮಾಡಲಿ, ಮುಂದಕ್ಕೆ ಎಕ್ಸ್ಟೆಂಡ್ ಮಾಡಿಕೊಡ್ಲಿ. ಈ ಥರ ಇವತ್ತು ಗುತ್ತಿಗೆದಾರೆಲ್ಲ ಆತ್ಮಹತ್ಯೆ ಮಾಡ್ಕೋಬೇಕು, ಆ ಸ್ಟೇಜ್ ಬಂದೈತೆ ಇವತ್ತೆಲ್ಲ.
ಇನ್ನೂ ಯಾರು ಮಾಡ್ಕೊಂಡಿಲ್ಲ ಅಲ್ವಾ?
ಮಾಡ್ಕೊಂಡಾರಲ್ಲ, ತುಮಕೂರಲ್ಲಿ ಮಾಡ್ಕೊಂಡ್ರು.
PW ಇರ್ಬೋದು, ಇರಿಗೇಷನ್ನು, ಮತ್ತೆ ಹೇಮಾವತಿ, JJM, central government, state government ಎಲ್ಲ ಗುತ್ತಿಗೆದಾರ ಅವರೆಲ್ಲ. ಆಯ್ತಾ? ಹಾಗಾಗಿ ಈಗ ಏನಾಗಿದೆ ಅಂದ್ರೆ, ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿ, ನಮ್ಮ ಮುಖ್ಯಮಂತ್ರಿ, ನಮ್ಮ ಉಪಮುಖ್ಯಮಂತ್ರಿ, ನಮ್ಮ MLA ಎಲ್ಲ ನಮ್ಮವರೇ, ನಮ್ಮ ನಾವು ಕಾಂಗ್ರೆಸ್ ಬರ್ತಾರೆ. ಎಲ್ಲೋ ಒಂದ್ ಕಡೆ ಕಾರಣಾಂತರಗಳಿಂದನ 2 ವರ್ಷ ಆಗತ್ತೆ ಕೆಲಸ ಮಾಡಿ LOC ಆಯ್ತಾ ಇಲ್ಲ. ಅದು ಯಾಕೆ ಅಂತ ನಿಮಗೂ ಗೊತ್ತಿದೆ ಎಲ್ಲ, ಯಾಕೆ ಆಯ್ತಾ ಇಲ್ಲ ಅಂತ ಪಾಪ ನಿಮಗೂ ಗೊತ್ತದೆ, ನಮಗೂ ಗೊತ್ತದೆ.
ಹೇಳಿ, ಒಂಚೂರು ಬಾಯಿ ಬಿಟ್ಟು ಅದನ್ನೇ.
ಬಾಯಿ ಬಿಟ್ಟು ಹೇಳಂಗಿಲ್ಲ. ಅದು ನೀವು ಗೊತ್ತಿರಲ್ಲ, ಅದು ತಿಳ್ಕೊಂಡ್ರೆ ಸಾಕು.
ಇಲ್ಲ, ಗೊತ್ತಿಲ್ಲ, ಹೇಳೋಣ.
ಹಾಗಾಗಿ ದಯಮಾಡಿ ನಿಮ್ಗೆ ಕರೆದಿ ಒತ್ತಾಯ ಮಾಡ್ತಾ ಇದ್ದೇನು ಅಂದ್ರೆ, ಕುಣಿಗಲ್ ತಾಲೂಕು ಗುತ್ತಿಗೆದಾರ ಇರ್ಬೋದು, ತುಮಕೂರು ಜಿಲ್ಲೆ, ಕರ್ನಾಟಕ ರಾಜ್ಯ ಪೂರ ಎಲ್ಲ ಗುತ್ತಿಗೆದಾರ ಸಮಸ್ಯೆನೆ.
ಗೊತ್ತಿರೋದು.
ಆದಷ್ಟು ಶೀಘ್ರದಲ್ಲಿ LOCನ ಬಿಡುಗಡೆ ಮಾಡಿ ಕೊಡಿಸಿ ಅಂತ ಹೇಳ್ಬಿಟ್ಟು ನಾವು ನಮ್ಮ ಜನಪ್ರಿಯ ಶಾಸಕರಾದಂಥ ರಂಗನಾಥ್ ಅವರನ್ನು ಕೋರಿಕೆ ಮಾಡ್ಕೋತೀವಿ. ನಮ್ಮ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗೆಲ್ಲ ಕೋರಿಕೆ ಮಾಡ್ಕೊಂಡು ನಿಮ್ಮ ಮುಖೇನ ನಾವು ಅವ್ರಿಗೆ ಹೇಳ್ತಾ ಇದ್ದೀವಿ.
ಹಾಕೊಂತೀವಿ. ಹಾಕೊಂಡಾಗ ಬಿಲ್ ಆಗ್ತದೆ, ಕೆಲಸನೂ ಮಾಡ್ತೀವಿ, ಎಲ್ಲ ಕಾಮನ್ ಅದು. ಆದರೆ ಕಮ್ಯುನಿಟಿ ಕಾಂಟ್ರಿಬ್ಯೂಷನ್ ಅಂತಂದರೆ ಸಮುದಾಯನೇ ಒಂದಿಗೆ ಕಟ್ಟಬೇಕು. ಯಾರು ಉಪಯೋಗಿಸ್ತಾರೆ ಅವರು ಸರ್ಕಾರಕ್ಕೆ 10% ದುಡ್ಡು ಕಟ್ಟಬೇಕಂದ್ರೆ ಆ ಗ್ರಾಮದವರು ಅಥವಾ ಆ ಪಂಚಾಯತಿನವರು. ಅದನ್ನು ಕಾಂಟ್ರಾಕ್ಟರ್ ದುಡ್ಡಲ್ಲಿ ಹಿಡ್ಕೊಂತಾರೆ. ಕಾಂಟ್ರಾಕ್ಟರ್ ದುಡ್ಡಲ್ಲಿ ಹಿಡ್ಕೊಂಡ್ರೆ ಇದುವರೆಗೆ ರಿಲೀಸ್ ಮಾಡಿಲ್ಲ ಎಲ್ಲೂ ಕೂಡ. ಬೇರೆ ಬೆಂಗಳೂರು ಅರ್ಬನ್ ಮಿನಿಸ್ಟರ್ ಸಪ್ರೇಟು, ಆಮೇಲೆ ಪಂಚಾಯತ್ ರಾಜ್ ಇಲಾಖೆ ಸಪ್ರೇಟ್ ಸಪ್ರೇಟ್ ಹೋಗಿ ಮನವಿ ಕೊಟ್ಟು ಎಷ್ಟೆಷ್ಟು ಕೋಟಿ ಪೆಂಡಿಂಗ್ ಐತೆ ಈ ಇಲಾಖೆಗಳಲ್ಲಿ, ಇದನ್ನ ರಿಲೀಸ್ ಮಾಡಿ ಅಂದಾಗ PWDನಲ್ಲಿ ಸ್ವಲ್ಪ ಮಟ್ಟಿಗೆ ಸ್ಪಂದಿಸಿದ್ರು. ಅದನ್ನು ಸೀನಿಯಾರಿಟಿ ಮಾಡಿ ಒಂದಷ್ಟು ಇದು ಮಾಡಿದ್ರು. ಇನ್ನು ಉಳಿದಂತೆ ಯಾವುದೇ ಇಲಾಖೆ ಕಳಿಸಿದ್ರು ಕೂಡ ಸ್ಥಳೀಯವಾಗಿರ್ತಕ್ಕಂಥ ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗಳು ಓವರ್ಲುಕ್ ಮಾಡಿ, BRನ ಸೀನಿಯಾರಿಟಿನ ಓವರ್ಲುಕ್ ಮಾಡಿ, ಅವರು ಇಷ್ಟ ಬಂದಂಗೆ ದುಡ್ಡುಗಳು ಯಾರು ಜಾಸ್ತಿ ಕೊಡ್ತಾರೋ ಅವ್ರಿಗೆ ಮಾರ್ಕತ್ತಾ ಇದ್ದಾರೆ. ಅದು ಏನು ಮೊದಲಾನ ಒಂದು 20%, 25% ಕೊಡೋರು, ಏನು ಬಿಲ್ಗಳಿದ್ದು ಆ ಬಿಲ್ಗಳಿಗೆ. ಈಗ 6% ಮಾಡಿದ್ರು. 6% ಅವ್ರ ಕಮಿಷನ್ಗೆ, ಅವ್ರಿಗೆ GST ಕಟ್ಟಕ್ಕೆ, ಇನ್ಕಮ್ ಟ್ಯಾಕ್ಸ್ ಕಟ್ಟಕ್ಕೆ ಸಾಕಾಗಲ್ಲ. ಅವ್ರು ಕೊಡೋ ದುಡ್ಡು ಸರ್ಕಾರಕ್ಕೆ ವಾಪಸ್ ಹೊರಟೋಯ್ತದೆ 6%.
ಒಂದು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.